ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿ ಬೆಲೆಯ ಮಾತ್ರೆ ಸೇಲ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಹಗಲು ದರೋಡೆ. ಮೇಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ನೀಡಿದ ರೋಗಿಗಳು. ವಿಕ್ಟೋರಿಯಾ ನಿಮ್ಹಾನ್ಸ್ ನಿರ್ದೇಶಕರಿಗೆ ರೋಗಿಗಳು ದೂರು ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಜನತಾ ಬಜಾರ್ನ ಬಣ್ಣವನ್ನ republic kannada ಇವತ್ತು ಬಯಲು ಮಾಡ್ತಾ ಇದೆ. ದುಡ್ಡಿನ ಆಸೆಗೆ ಬ್ರಾಂಡೆಡ್ ಕಂಪನಿಯ ಔಷಧವನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಮಾತ್ರೆ ಬದಲು ಐವತ್ತು ರೂಪಾಯಿಯ ಬೆಲೆಯ ಮಾತ್ರೆಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ಗೆ ಇವರು ಐವತ್ತು ರೂಪಾಯಿ ಬೆಲೆಯ ಟ್ಯಾಬ್ಲೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ.